ನಮಸ್ತೆ, ಆರೋಗ್ಯ ಜ್ಯೋತಿಷ್ಯದಲ್ಲಿ ಅಜೀರ್ಣ, ಕೆಮ್ಮು, ಅಲರ್ಜಿ, ದಮ್ಮು, ಅಸ್ತಮಾದ ಬಗ್ಗೆ ಹೇಳ್ತೇನೆ. ತಣ್ಣನೆ ಗಾಳಿಗೆ ಮೈಯೊಡ್ಡುವುದು, ಹೆಚ್ಚಾಗಿ ಧೂಳು ಹೊಗೆ ಇರುವ ಸ್ಥಳಗಳಲ್ಲಿ ಇರುವುದು, ಬಿಸಿಲಿನಲ್ಲಿ ತಿರುಗಾಡುವುದು, ಶಕ್ತಿ ಮೀರಿ ವ್ಯಾಯಾಮ ಮಾಡುವುದು, ಭಾರವಾದ ವಸ್ತು ಎತ್ತುವುದು, ತೇಗು ಬರುವುದನ್ನು ತಡೆಯುವುದು, ಇದೆಲ್ಲ ದಮ್ಮು ಬರುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ತುಳಸಿ ಎಲೆ ರಸ, ವೀಳ್ಯದೆಲೆ ರಸ ಜೇನುತುಪ್ಪದೊಡನೆ ಸೇವಿಸಿ, ಬಜೆಯ ಭಸ್ಮವನ್ನು ಬೆಲ್ಲದೊಡನೆ ಸೇವಿಸಿ ಅಥವಾ ಮೂರು ನಾಲ್ಕು ಬೆಳ್ಳಿ ಬೆಳ್ಳುಳ್ಳಿಯನ್ನು ಹಾಲಿನಲ್ಲಿ ಕುದಿಸಿ ರಾತ್ರಿ ಸೇವನೆ ಮಾಡಿ. ಇದರಿಂದ ಬೇಗ ಗುಣವಾಗುತ್ತದೆ. ಆಗಾಗ ಬಿಸಿ ನೀರು ಕುಡಿಯುತ್ತೀರಿ. ಲಗ್ನ ಅಂದರೆ ಒಂದನೇ ಮನೆ, ಎರಡು, ನಾಲ್ಕನೇ ಸ್ಥಾನ ದೂಷಿತವಾಗಿದ್ದರೆ ಅಥವಾ ಶನಿ ಚಂದ್ರನನ್ನು ನೋಡಿದ್ದರೆ, ಲಗ್ನ ಅಂದರೆ ಒಂದು, ಎರಡು, ನಾಲ್ಕು ಮನೆಯಲ್ಲಿ ಶನಿ ಚಂದ್ರ ಇದ್ದರೆ ಅಥವಾ ಆರಲ್ಲಿ ಶನಿ, ಎಂಟರಲ್ಲಿ ಚಂದ್ರ, ಹನ್ನೆರಡರಲ್ಲಿ ಶನಿ, ಎರಡರಲ್ಲಿ ಚಂದ್ರ ಅಥವಾ ನಾಲ್ಕರಲ್ಲಿ ಚಂದ್ರ, ಹತ್ತರಲ್ಲಿ ಶನಿ, ಎರಡರಲ್ಲಿ ಚಂದ್ರ, ಎಂಟರಲ್ಲಿ ಬುಧ ಅಥವಾ ನಾಲ್ಕರಲ್ಲಿ ಚಂದ್ರ, ಹತ್ತರಲ್ಲಿ ಬುಧ ಇದ್ದರೆ ದಮ್ಮು ಬರಬಹುದು. ಹಾಗಾಗಿ ಶನಿ, ಬುಧ, ಚಂದ್ರ ಶಾಂತಿ ಮಾಡಿ, ಮಂತ್ರ ಜಪ ಮಾಡಿ, ಶನಿಗೆ ಎಳ್ಳು, ಬುಧನಿಗೆ ಹೆಸರು ಕಾಳು, ಚಂದ್ರನಿಗೆ ಅಕ್ಕಿ ದಾನ ಮಾಡಿದರೆ ಅಥವಾ ನೀರಿಗೆ ಬಿಟ್ಟರೆ ತುಂಬ ಒಳ್ಳೆಯದಾಗುತ್ತದೆ. ಕೆಮ್ಮಿಗೆ ನೆಲ್ಲಿಕಾಯಿ ರಸ, ವೀಳ್ಯದೆಲೆ ರಸ ಜೇನುತುಪ್ಪದೊಡನೆ ಸೇವಿಸಬಹುದು. ಅಮೃತ ಬಳ್ಳಿ ರಸ, ಜೇನುತುಪ್ಪ, ಕರಿಮೆಣಸಿನ ಪುಡಿ, ತುಪ್ಪ, ಬೆಲ್ಲದೊಡನೆ ಮಿಕ್ಸ್ ಮಾಡಿ ಸೇವಿಸಿದರೆ ಒಳ್ಳೆಯದಾಗುತ್ತದೆ. ಈಗ ಪ್ರಧಾನ ಕಾರಣ ಚಂದ್ರ, ಶನಿ, ಬುಧ ಇರೋದ್ರಿಂದ ಆದಷ್ಟು ಬುಧ, ಶನಿ, ಚಂದ್ರ ಮಂತ್ರ ಜಾಸ್ತಿ ಮಾಡಬೇಕು. ರಾಶಿಗಳಲ್ಲಿ ವೃಷಭ, ಮಿಥುನ, ಕರ್ಕ, ಕನ್ಯಾ, ತುಲಾ, ಕುಂಭ, ಮೀನ, ವೃಶ್ಚಿಕದವರಿಗೆ ಬರಬಹುದು. ಹಾಗಾಗಿ ಕೆಲವು ಆಹಾರ ಸಂ ಕೆಲವೊಂದು ವಸ್ತುವಿನ ಅಲರ್ಜಿ ಬರಬಹುದು. ಅದರಿಂದ ಒಂದು ಚಮಚ ಶುಂಠಿ ರಸ, ನಿಂಬೆ ರಸ, ಸ್ವಲ್ಪ ಉಪ್ಪು, ಸಕ್ಕರೆ ಸೇರಿಸಿ ಕುಡಿಯಿರಿ. ಇದು ಅಜೀರ್ಣ ನಿವಾರಣೆ ಆಗುತ್ತದೆ. ಮೆಣಸಿನ ಪುಡಿ, ಜೇನುತುಪ್ಪ, ಮೂಲಂಗಿ ರಸ ಜೇನಿನ ಜೊತೆ ಸೇರಿಸಿ ಕುಡಿಯಿರಿ, ದಮ್ಮು ನಿವಾರಣೆ ಆಗುತ್ತದೆ. ಹಿಂಗು, ಜೀರಿಗೆ, ಕರಿಜೀರಿಗೆ, ಅಜವಾನ, ಶುಂಠಿ, ಸೈಂಧವ ಲವಣ, ಮೆಣಸು ಸಮವಾಗಿ ತೆಗೆದುಕೊಂಡು ಪುಡಿ ಮಾಡಿ, ಹಿಂಗನ್ನು ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಸೇರಿಸಿ ತುಪ್ಪ ಮಿಕ್ಸ್ ಮಾಡಿ ಅನ್ನದ ಜೊತೆ ಸ್ವಲ್ಪ ಕಲಸಿ ಒಂದು ಎರಡು ತುತ್ತು ಸೇವನೆ ಮಾಡಿದರು ಒಳ್ಳೆಯದು. ಅಜೀರ್ಣ, ಹೊಟ್ಟೆನೋವು, ವಾಂತಿ, ಭೇದಿ, ಗ್ಯಾಸ್, ತಲೆನೋವು, ಹೊಟ್ಟೆ ಉಬ್ಬರ ಇದಕ್ಕೆಲ್ಲ ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಏಲಕ್ಕಿಯನ್ನು ಬಾಳೆಹಣ್ಣಿನ ಜೊತೆ ಸೇವಿಸಿದರೆ ಅಜೀರ್ಣ ನಿವಾರಣೆ ಆಗುತ್ತದೆ.